ಓಹೋ ಹೋ ಹೋ ಹೋ, ಆ ಅಜ್ಜಿ, ಎಂತ ಸಮಾಚಾರ ನಿಮ್ದು? ಹೊರಗೆ ಬಂದು ಕೂತ್ಕೊಂಡ್ಬಿಟ್ಟಿದ್ರಲ್ಲ ಆರಾಮಸೆ, ಎಂತದ ಕೆಲಸ ಇಲ್ಲ ನಿಮ್ಗೆ?
ಅಯ್ಯ, ಎಂತ ಕೆಲಸ ಅಂತ ಕೇಳ್ತೀಯ? ಎಲ್ಲ ಕೆಲಸ ಮಾಡ್ಬಿಟ್ಟು ಇವಾಗ ಕೂತಿದ್ದೀನಿ ನೋಡು ಹಂಡ ಹಾಕೊಂಡು. ಹಾಂ, ಏನೇ ಸಮರಿ ಎತ್ತಕ್ ಹೋದ್ದೆ? ಹಾಂ, ಎಲ್ಲ ಒಂಟಂಗ್ ಕಾಣಿಸ್ತೈತೆ. ಎಲ್ಲ ಮೀ ನಿನ್ ಗಂಡನು ಕಾಣಿಸಕ್ಕಿರ್ನಿಲ್ಲ ಎರಡು ದಿನ ತವಿಂದ. ಹಾಂ, ಇನ್ನು ಬಂದಿಲ್ಲೇನ ಊರಿಂದ?
ಅಯ್ಯ, ನಮ್ದು ಗಂಡಗೆ ಎಂತದಂತ ಕೇಳ್ತೀರಲ್ಲ, ಹಾ ಬರೀ ಅಲ್ಲಿ ಇಲ್ಲಿ ಅಂತ ಬರೀ ಸುತ್ತಾಡ್ದೆ ನೋಡಿ ಕೆಲಸ. ಮನೆಗೆ ಎಂತದು ಏನು ತಂದು ಕೊಡಂಗಿಲ್ಲ. ಹಾ, ನಾನು ಹೊಟ್ಟೆಗೆ ಏನಾದ್ರು ಮಾಡ್ಕೋಬೇಕಲ್ಲ ಅಜ್ಜಿ. ಹಾ, ಅದಕ್ಕೆ ನೋಡಿ ಅವತ್ತಂದಾಗ ಎಲ್ಲರಿಗೂ ಕೊಟ್ಬಿಡ್ತೀನಿ ಇಸ್ಕೊಂಡಿರೋದು. ಇವಾಗ ಹೊಟ್ಟೆಗೆ ಏನಾದ್ರು ಮಾಡ್ಕೋಬೇಕಲ್ಲ ನೋಡಿ, ಅದಕ್ಕೆ ನಿಮ್ಮ ಹತ್ರನೇ ಏನಾದ್ರೂ ಮೂರ್ ತರಕಾರಿ ಗಿರ್ಕಾರಿ ಇದ್ರೆ ಇಸ್ಕೊಂಡು ಹೋಗ್ ಮಾಡ್ಕೊ ಅಡ್ಗೆ ಮಾಡ್ಕೊಳ್ಳೋಣ ಅಂತ ಬಂದೆ ನೋಡಿ.
ಅಯ್ಯ, ಅದ ಹಾಳಬಸ್ತಿ ಗಂಡು ನೋಡವ, ನಿನ್ನಂತ ಚಲೋ ಹುಡುಗಿನ ಕಟ್ಕೊಂಡು ಆ ಅದೇನು ಅನ್ಯಾಯ ಮಾಡ್ಕತ್ತನ ನನಗಂತೂ ಗೊತ್ತಿಲ್ಲ ನೋಡು. ಮತ್ತ ಆ ಸಿಕ್ತಾಗೆಲ್ಲ ಹೋಗಿತೀನಿ. ಅಯ್ಯೋ ಮುಂಡದ ನೆಟ್ವಾಗ ಅವಳನ್ನ ನೋಡ್ಕೋ, ಆ ಎಂತ ಒಳ್ಳೆ ಹುಡುಗಿ ಸಿಕ್ಕವಳೆ. ಬ್ಯಾರ ಜೋರಾಗಿರೋರು ಯಾರು ಸಿಕ್ಕಿದ್ರೆ ನಿನ್ ಕಥೆನೇ ಬ್ಯಾರೆ ಆಯ್ತಿತ್ತು. ಏನಪ್ಪ ಆ ಅಪರೂಪಕ್ಕೆ ಒಳ್ಳೆ ಹುಡುಗಿ ಸಿಕ್ಕೈತಿದೆ, ಮುಂಡದ ನೀಟಾಗಿ ನೋಡ್ಕೊ ಅಂತ ಬೈತಾ ಇರ್ತೀನಿ. ಕೇಳಂಗಿಲ್ಲ ನೋಡು. ಮತ್ತೆ ಅದೇ ಇದು ಊರೂರು ಸುತ್ತು ಊರೂರು ಸುತ್ತು ಬರೀ ತುಂಡೈಕ್ಲ ಸವಾಸನೆ. ಆ ಏನು ಉದ್ದಾರ ಅದ್ದನವ, ಏನು ಉದ್ದಾರ ಅದವ?
ಅಯ್ಯ ಬಿಡಿ ಅಲ್ಲ ಅಜ್ಜಿ, ನೋಡಿ ನಮ್ದಕ್ಕೆ ಕಾನಾಗೆ ಇಲ್ಲ ಪಾನಾಗೆ ಇಲ್ಲ ಅಂದಂಗ ಹಾಗೋಗಿದೆ ನನ್ನ ಜೀವನ. ಆ ನಮ್ದಕ್ಕೆ ನಮ್ದು ಅಪ್ಪಗೆ ಹಮಗೆ ಇದ್ದಿದ್ರೆ ನನ್ಗೆ ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ ನೋಡಿ. ನಮ್ ಚಿಕ್ಕಪ್ಪಾಗೆ ಇಂಥ ಹುಡುಗಂಗೆ ಸೇರಿಸಿ ಮದುವೆ ಮಾಡಿ ಕಳ್ಸಿ ಕಳ್ಸ್ಬಿಟ್ರು, ಆ ಪಾಪಗೆ ಹೋಗ್ಬಿಡುತ್ತೆ ಅಂತ ಹೇಳಿ. ನನಗೆ ಇಲ್ಲಿ ಅದ್ ಯಾವ ಜನ್ಮದಲ್ಲಿ ಪಾಪ ಮಾಡಿದ್ನೋ ಅಜ್ಜಿ, ಈ ಇಂಥ ಗಂಡ ಗಂಡಂಗೆ ಕಟ್ಟಿಬಿಟ್ಟು ನನ್ನ ಜೀವನನ ಹಾಳು ಮಾಡಿ ಇಟ್ಟು ಬಿಟ್ಟಿದ್ದಾರೆ. ವಾ, ಏನಮ್ಮ ಕೆಂಚಮ್ಮ, ಆ ಬಾಗ್ಲು ಮುಂದೆ ಕುತ್ಕೊಂಡ್ಬಿಟ್ಟಿದೆ ಏನ್ ಅಪರೂಪಕ್ಕೆ?
ಓಹೋ ಹೋ ಹೋ ಹೋ, ಬಡವ್ರ ಮನೆಗೆ ಭಾಗ್ಯ ಬಂದಂಗೆ. ಆ ಏನೇ ಲಕ್ಷ್ಮಿ, ಆ ನಮ್ಮ ಮನೆ ಕಡೆ ಬಂದ್ಬಿಟ್ಟಲ್ಲ, ಏನ್ ಅಪರೂಪಕ್ಕೆ? ಅದನ್ನ ಕೇಳ್ಬೇಕು ಕಣೆ ಲಕ್ಷ್ಮಿ. ಆ ಎತ್ತಗೊಂಟಿದ್ದೆ ಏನ? ಆ ಈ ಕಡೆಯಿಂದ ಬರ್ತಿದೆಯಲ್ಲ, ಎಲ್ಲಿಗೆ ಹೋಗಿದ್ದೆ?
ಅಯ್ಯ, ನಮ್ ಗಂಡು ನನ್ ಸ್ಕೂಲಲ್ಲಿ ಓದಕ್ಕಿಲ್ಲ ಮಾಡಕ್ಕಿಲ್ಲ ಅಂತ ಎದ್ರಕೊಂಡ್ ಕೂತಿತ್ ನೋಡ. ಮತ್ತ ಆ ಟೀಚರನು ಹೊಡಿತಾಳ ಬೇ, ಹೆಂಗ್ ಬೇಕೋ ಹಂಗೆ ಮುಖ ಮುಗು ಮೂತಿ ನೋಡ್ದದಂಗ ಸುಮ್ನೆ ಇಲ್ಲ ಹೇಳ್ಕೊಡಲ್ಲ ನೀಟಾಗಿ. ಈಗಿನ ಕಾಲದಾಗ ಹಂಗೆ ಅನ್ಕೊಂಡ್ ಸುಮ್ನೆ ಇದ್ದೆ. ನೋಡ್ದ ನನ್ನ ಮೊಮ್ಮಗ ಎದ್ರು ಬಿದ್ದಾನ, ನಾ ಹೋಗಕ್ಕಿಲ್ಲ ಸ್ಕೂಲಿಗೆ, ನಾ ಹೋಗಕ್ಕಿಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಆ ಚೆಂಡ್ ಹಿಡ್ಕೊಂಡ್ ಕೂತಿದ್ದ ನೋಡು. ಸಮಾಧಾನ ಮಾಡಿ ಆ ಮೇಡಮ್ಗೆ ಹೋಗಿ ಒಂದು ಅವಳಿಗೂ ಆವಾಜ್ ಹಾಕ್ಬಿಟ್ಟು, ನೋಡ ಮಕ್ಳಿಗೆ ನೀಟಾಗಿ ಪಾಠ ಹೇಳ್ಕೊಡು, ಎದುರಿಸಿ ಬೆದ್ರಿಸ್ ಮಾಡು, ಹೊಡಿಯಂಗಿಲ್ಲ ನೀನು, ಹ್ಮ್ ಹೊಡೆದ್ರೆ ಎತ್ತಾಗಾರ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಮತ್ತೆ ನೋಡ್ ನಾನು ನಾನು ಸುಮ್ಮನೆ ಬಿಡಕ್ಕಿಲ್ಲ ಅಂತ ಹೇಳಿ ಅವಳಿಗೂ ಬೆದರಿಸ್ಬಿಟ್ಟು ಬಂದಿದ್ದೀನಿ. ಹಾ ನೋಡಿ, ಈಗಿನ ಕಾಲದಲ್ಲಿ ನಾವೇ ಹೋಗಿ ಟೀಚರ್ಗೆ ಬೆದರಿಸ್ಬೇಕೇನೋ ಹಂಗಾಗೋಗೈತೆ. ನಮ್ಮ ಕಾಲದಲ್ಲೆಲ್ಲ ನನ್ನ ಮಕ್ಳಿಗೂ ಓದಿಸುವ ಅಂದ್ರೆ ಹಂಗಾಯ್ತಿರ್ಲಿಲ್ಲ ಬಿಡು. ಅವಾಗಿನ ಕಾಲದಲ್ಲಿ ಓದ್ತಿರೋ ಮಕ್ಳಿಗೆ ಮಪ್ಪ ಬಾಬಾ ಬಾಬಾ ಹೊಡಿತಿದ್ರು ಬೈತಿದ್ರು, ಹಾ ಹೆಂಗ್ ಬೇಕೋ ಹಂಗ್ ವಿದ್ಯೆ ಕಲ್ಸ್ಕೊಡ್ತಿದ್ರು. ಈಗಿನ ವಿದ್ಯೆನ ಕಲ್ಸ್ಕೊಡಕಿಲ್ಲ, ಹೊಡೆದ್ರೆ ಬರೀ ಸುಮ್ಮನೆ ಹೊಡೆದು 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 ಹಾ ಅವಾಗ ಓದದಂಗ ಮಾಡ್ಬಿಡ್ತಾವ. ಏ ಇದ್ಯಾರಿದು ಹುಡುಗಿ, ನಾನು ನೋಡೇ ಇಲ್ಲ.
ಹೌದೇನಾ? ಅಯ್ಯೋ ಬಿಡತೆಗೆ, ಸ್ಕೂಲು ನೆನ್ಸ್ಕೊಂಡ್ರೆ ಒಂಥರ ಭಯ ಆಯ್ತದೆ ಈಗಿನ ಮಕ್ಳಿಗೆ.
ಎಲ್ಲೆಲ್ಲೋ ಹೆಂಗೆಂಗೋ ಓದ್ ಒಟ್ಟು ಓದ್ಕೊಂಡು ಚೆನ್ನಾಗಿದ್ರೆ ಸಾಕು. ಈಕಿ ನಮ್ಮ ಮುಸ್ತಪ್ಪ ಅವನಲ್ಲ ಮುಸ್ತಪ್ಪ, ಆ ಮೂಲೆ ಮನೆ ಆ ವೈದ ಮದುವೆ ಆಗಿದ್ದು. ಯಾಕೆ ನೀವು ನೋಡಿಲ್ಲ ಇಷ್ಟು ದಿನ?
ಏ, ಇಲ್ಲ ಕಣ, ನಾನು ನೋಡಿಲ್ಲ, ಆದ್ರೆ ಎಲ್ಲೋ ನೋಡಿದೀನಿ ಅಂತ ಅನಿಸ್ತೈತೆ. ಓ ಅಜ್ಜಿ, ಆ, ನೀವು ನೀವು ನಾನು ನೋಡಿದೀನಿ. ಆ, ಏ, ಹಾ, ಸರಸ್ವತಿ ಸರಸ್ವತಿಗೆ ಅವತ್ತು ಊರಿಗೆ ಬಂದಿದ್ದಲ್ಲ ನೀವು ನೋಡ್ಲಿಕ್ಕೆ? ಓಹೋ, ನಮ್ಮಕ್ಕ ಜಗದೀಶ್ವರಿ, ಹಾ, ಅವಳ ಮಗಳ ಬಗ್ಗೆ ಹೇಳ್ತಿದ್ಯೇನ? ಹಾ ಹಾ, ಅದೇನೇನೋ ಹಾಗೆ ಅಕ್ಕ ತಂಗಿರು ಆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದಾಗ್ಲಿ ಬದಲಾವಣೆ ಆಗಿದ್ರಲ್ಲ ನೋಡಿ, ನಾನು ಹೊರಗೆ ಹೇಳ್ತೀರಿ. ಓ ಹೌದೇನವ ತಾಯಿ? ಅಲ್ಲಕಣ್ ತಾಯಿ, ಹೋಗೋಗ ಕಬ್ಬಿಗೆ ಹೋಗಿ ಮದ್ವೆ ಆಗ್ಬಿಡ್ ಬಂದಿದ್ಯಲ್ಲ ನೀನು, ಆ ಚೆನ್ನಾಗಿ ನೋಡ್ಕೊಂಡನೇನೋ?
ಅಯ್ಯೋ ಬಿಡು ಲಕ್ಷ್ಮಿ, ಪಾಪ ಅವೆಣ್ಣು ನೋಡಿದ್ರೆ ನನಗೆ ಹೊಟ್ಟೆ ಉರಿತೈತೆ ಕಣಮಿ. ಆ ನೋಡು ಎತ್ತಾಗ ಗಂಟು ಹಾಕಿ ಕಳಿಸ್ಬಿಟ್ಟವ್ರಲ್ಲ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ. ನೋಡಿದ್ರೆ ಮುಂಡೆದು ಬರೀ ಬರೀ ತುಂಡೈಕ್ಳ ಜೊತೆನೆ ಓಡಾಡೋದು ಬಡೋದು, ಇನ್ನು ಮದುವೆ ಆಗಿದ್ದೀನಿ ಅಂತ ಜವಾಬ್ದಾರಿನಿಲ್ಲ ಮುಂಡೆದ್ಕೆ. ಅವೆಣ್ಣಿಗೆ ಊಟ ಬಟ್ಟೆ ಎಂಥದು ಗತಿನೇ ಇಲ್ದದಂಗೆ ಮಾಡ್ಬಿಡ್ತಾನೆ. ಅವನ ಉಂಡಾಡಿ ಗುಂಡ ಅನ್ನಂಗೆ ಒತ್ತನ ಬತ್ತನ ಯಾವಾಗಲೂ ಅಪರೂಪಕ್ಕೆ ಒಂದ್ಸಲಿ ಸಾಮಾನೆಲ್ಲ ತಂದು ಕೊಟ್ಬಿಡ್ತಾನೆ ಆಟಿಯ.
ಹೌದೇನೆ? ಅಯ್ಯೋ ಪಾಪ. ಹಾ ನೋಡು, ನನ್ನ ಮೊಮ್ಮಗಳು ಫ್ರೆಂಡು ಅಂತ ಹೇಳ್ತಾವಳೆ, ಇವೇನು ನೋಡಿದ್ರೆ ನನ್ನ ಮೊಮ್ಮಗಳು ನೆನ್ ನೆನಪಾಯ್ತಾವಳೆ. ಆ ನೋಡವ್ವ, ನಿನ್ಗೇನಾದ್ರೂ ಸಮಸ್ಯೆ ಆದ್ರೆ ನನ್ನ ಕಡೆ ಬಾ, ಈ ಕೆಂಚಮ್ಮನ ಕೇಳು, ನಾನು ಸಿ ಸಹಾಯ ಮಾಡ್ಕೊಡ್ತೀನಿ. ಏನು ಮಾಡಕೈತೈತೆ, ಅಲ್ಲೊಬ್ಬ ನನ್ನ ಮಗ ಸಿಗ್ಲಿ, ನಾನು ಮಾಡ್ತೀನಿ, ಅವನ್ನ ವಿಚಾರಿಸ್ಕೊತೀನಿ. ಆ ಮದ್ವೆ ಮಾಡ್ಕೊಂಬಂದಿರವ, ಏನೋ ಮದ್ವೆ ಮಾಡ್ಕೊಂಬಿಟ್ರೆ ಈ ಜವಾಬ್ದಾರಿ ಬೇಡವಾ ಗಂಡಿಗೆ, ಮೂದೇವಿ ನನ್ನ ಮಗನಿಗೆ.
ಹ್ಞೂ ಕಣ್ ಲಕ್ಷ್ಮಿ, ಹಾಂ ನೋಡಿದ್ರೆ ಹೊಟ್ಟೆ ಎಲ್ಲ ಉರಿತೈತೆ ನೋಡು. ಈಗ ಅಜ್ಜಿಯೋ ಮೂರು ತರಕಾರಿ ಇದ್ರೆ ಕೊಡು ಅಂತ ಬಂದೈತೆ. ಹಾಂ ನೋಡು, ನಾನು ಹೋಗೇ ಇಲ್ಲ ಕಣಪ್ಪ, ಹಾಂ ಸಂತೆ ಪಂತೆಗೆಲ್ಲ ಹೋಗಿಲ್ಲ. ಏನು ಕೇಳಿಯೇ, ಆ ಮುಂದ್ಲು ಮನೆ ಜಯಕ್ಕ ಅವಳು ತಾನೆ ಹಾಂ ಎರಡು ಟೊಮೊಟೊ ಎರಡು ಈರುಳ್ಳಿ ಇಸ್ಕೊಂಡು ಹೋದವಳು, ಇನ್ನೂ ತಗೊಬಂದು ಕೊಟ್ಟಿಲ್ಲ. ಗಗನಕ್ಕೆ ಏರೈತಂತೆ ತರಕಾರಿ ರೇಟು.
ಹ್ಞೂ ಕಣವ, ಹಾಂ ನಾನು ತಗೋಬೇಕು, ತರಕಾರಿ ಎಲ್ಲ ಖಾಲಿ ಆಗೈತೆ. ನಮ್ಮ ಸೊಸೆ ಇದ್ದು ದೊಡ್ಡಾಕಿ ಹೇಳಿದ್ಲು, ಅತ್ತೆ ಬಾರಿ ಎಲ್ಲಾರು ಸಿಕ್ಕಿದ್ರೆ ತಗೊಬರ್ರಿ ಅಂತ. ನಾನು ನೋಡಿದೆ ಅಂಗಡಿ ಎಲ್ಲ ಬಾಕ್ಲಕ್ಕವ್ರೆ, ನಾವೆಲ್ಲ ಸಂತೆಗೆ ಹೋಗಿಲ್ಲ ಕಣಕ ಲಕ್ಷ್ಮತ್ತೆ ಹಂಗೆ ಹಿಂಗೆ ಅನ್ಕೊಂಡು ಕೂತಿದ್ದ. ಆ, ಆ ಮೂಲೆ ಮನೆ ಪಾಪಣ್ಣ ಅಂಗಡಿ ಬಾಕ್ಲಾಕ ಕೂತವನೆ. ಏನಿಲ್ಲ ಕಣಕ, ಹೋಗಿ ತಕ ಬರ್ಬೇಕು, ತಕ ಬಂದ್ಮೇಲೆ ಅಂಗಡಿ ಬಾಕ್ಲು ಓಪನ್ ಮಾಡ್ತೀನಿ ಅಂತ ಹೇಳ್ತೈತೆ ಗಂಡು. ಅಯ್ಯೋ ಹೋಗಪ್ಪ, ಆ, ನಮ್ಮೂರಲ್ಲಿ ಯಾವ ತಾನೇ ಅಂಗಡಿಗಳು ನ್ಯಾಯವಾಗಿದ್ದು.
ತರಕಾರಿ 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 ಬೇಕೇನ್ರವ್ವ? ತರಕಾರಿ, ಮೂಲಂಗಿ, ಕ್ಯಾರೆಟು, ಬದನೆಕಾಯಿ, ಸೊಪ್ಪು ಸೊಪ್ಪು, ಯಾವ ತರಕಾರಿ ಬೇಕಮ್ಮೋ? ತರಕಾರಿ ನಿಮ್ಮನೆ ಬಾಗಿಲಿಗೆ ಬಂದಿದೆ ತರಕಾರಿ. ಬನ್ರಮ್ಮ ಬನ್ನಿ, ನಿಮ್ಗೆ ಇಷ್ಟ ಆಗುವಂಥ ತರಕಾರಿ ತಂದಿದ್ದೀನಿ, ಒಳ್ಳೆ ತರಕಾರಿ ತಂದಿದ್ದೀನಿ. ತರಕಾರಿ ಬೇಕೇನ್ರಮ್ಮ ತರಕಾರಿ?
ಎಂತದ್ಲೆ ನಮ್ಮೂರಲ್ಲಿ ತರಕಾರಿ ಮಾರವ? ಅಬ್ಬಬ್ಬಬ್ಬ, ಅಯ್ಯೋ ಹಾ ಲೋ ಪಾಪಣ್ಣ, ನೀನೇನ್ಲ ಇದೇನ್ಲ ತರಕಾರಿ ಮಾರ್ಕೊಂಡು ಹೊಂಟಿದ್ಯಾ ಎಲ್ವಾ?
ಹ್ಞೂ ಕಣವ, ಹಾಂ ತರಕಾರಿ ರೇಟು ಹೆಂಗೆ ಜಾಸ್ತಿ ಆಗೈತೆ ನೋಡು. ಹಾಂ ಒಂಚೂರು ನಾನು ವ್ಯಾಪಾರ ಮಾಡಿದ್ರೆ ಸರಿ ಹೋಯ್ತೈತಲ್ಲ ಅಂದ್ಕೊಂಡು ತಗೊಂಡು ಬಂದಿದ್ದೀನಿ. ತರಕಾರಿ ಏನಾರು ಬೇಕವಾ?
ಹಾ ಬೇಕು ಬೇಕು, ಹಾ ತಗೊಂಬ ತಗೊಂಬ.
ನೋಡ್ದನಿ ಈ ಪಾಪಣ್ಣನ ಅಬ್ಬ ಬುಡಪ್ಪ, ಈ ವಯಸ್ಸಲ್ಲೂ ತೆಗಿ ತರಕಾರಿ ಮಾರೋಂಗಾಗ್ಬಿಟ್ಟೆ ನೀನ್ ತಾನೆ.
ಪರವಾಗಿಲ್ಲ ಕಣಪ್ಪ, ನೀನೇ ಬೆಳ್ದಿರೋ ತರಕಾರಿ ಅಥವಾ ನೀನೇ ಹೋಗಿ ತಗೋ ಮಾರ್ಕೆಟ್ಗೆ ಹೋಗಿ ತಗೊಂಬಂದಿದ್ದೆ ಹೆಂಗೆ?
ಏ ಇಲ್ಲ ಕಣಕ್ಕ, ನಾನೇ ಬೆಳೆದಿದ್ದವು, ಸುಮ್ಮನೆ ಏಂತಕ್ಕೆ ಮಾರ್ಕೆಟ್ಗೆ ಹೋಗೋದು? ಹಾಂ ಮಾರ್ಕೆಟ್ ರೇಟೇ ಇಲ್ಲೇ ಕೊಟ್ರಾಯ್ತು ಅಂದ್ಕೊಂಡು ಇಲ್ಲೇ ತೊಗೊಂಡು ಬಂದೆ ನೋಡು. ಕ್ಯಾರೆಟ್ ಐತೆ, ಈರುಳ್ಳಿ ಐತೆ, ದಪ್ಪ ಮೆಣಸಿನ್ಕಾಯಿ, ಟೊಮೊಟೊ, ಆಲೂಗೆಡ್ಡೆ, ಹಾಂ ಹುಳ್ಳಿಕಾಯಿ ಏನೇನು ಬೇಕು ಅಂತ ಕೇಳಿ ಅದನ್ನು ಯಾ ಕೊಟ್ಟಾನು. ಎಷ್ಟೆಷ್ಟು ಬೇಕು, ಎಷ್ಟೆಷ್ಟು ಕೆ ಜಿ ಬೇಕು?
ಅಯ್ಯೋ ನಮ್ದಕ್ಕೆ ಪೈಸೆಗೆ ಇಲ್ವಲ್ಲ, ನಮ್ದಕ್ಕೆ ಎಂಥದ್ದು ತರಕಾರಿ ತಗೊಳಕ್ಕಾಗತ್ತೆ? ಹಾ ಇವರೆಲ್ಲ ತರಕಾರಿ ತಗೊಂಡು ಸಾಂಬಾರು ಅದು ಇದು ಅಂತ ಮಾಡ್ಕೊಂಡು ತಿಂತಾರ. ನನ್ನ ಹೊಟ್ಟೆಗೆ ಬರೀ ತಣ್ಣೀರ್ ಬಟ್ಟೆಗೆ ಅಷ್ಟೇ. ಹಾ ಕೆಂಚಮ್ಮ, ನಾನು ಬರ್ತೀನಿ ನೋಡ್ ಮತ್ತೆ. ಹಾ ನೋಡ್ಬಾ ತಾಯಿ, ನಿನ್ನ ಹೆಸರೇನಂತ ನಂಗೆ ಗೊತ್ತಿಲ್ಲ. ನೀನು ನನ್ನ ಮೊಮ್ಮಗಳು ಹಂಗ ಅನ್ಕೊ ಅನ್ಕೊಂಡಿದ್ದೀನಿ ನಾನು. ಮುಂದಕ್ಕೆ ಬಾ, ಎಲ್ಲಿಗೋದಿ, ನಿನ್ಗೂ ತರಕಾರಿ ಕೊಡ್ತೀನಿ. ಹಾ ಬಾ ಬಾ ಬಾ, ತಗೊಂಡು ಹೋಗಿ ಏನಾದ್ರೂ ಕಾಯಿ ಪಲ್ಯ ಸಾಂಬಾರು ಗಿಂಬಾರು ಅಂತ ಮಾಡ್ಕೊಂಡು ಹೊಟ್ಟೆ ತಿಂಬುದು ತಿನ್ವಂತ ಬಾ. ಅಯ್ಯೋ ಪರವಾಗಿಲ್ಲ ಅಮ್ಮ, ನನಗೇನು ಬೇಡ, ಏನಾದ್ರೂ ಮಾಡ್ಕೊಂತೀನಿ, ನೀವು ತಗೊಂಡು ಹೋಗಿ.
ಅಯ್ಯೋ ಹುಡುಗಿ ಸುಮ್ನಿನು, ಸುಮ್ಮನೆ ಇರು. ಹಾ ಅವಳು ಅವಳು ಮೊಮ್ಮಗಳು ಅಂತ ಹೇಳ್ತಾಳೇನೋ, ಸುಮ್ಮನೆ ಇರವಾ. ಅವಳು ನನ್ನ ತಂಗಿ ಇದ್ದಂಗನ. ಈಗ ನಮ್ಮನೇಲಿದ್ರೆ ನಾನು ಕೊಡ್ತಿರ್ನಿಲ್ವಾ, ಇವಾಗ ತೆಗೆದು ಕೊಡ್ತಾಳಂತೆ, ತಗೊಂಡು ಹೋಗಿ ಏನ್ ಬೇಕೋ ಅದು ಮಾಡ್ಕೊಂಡು ತಿನ್ನು. ಅವಳಿಗೇನು ದೊಡ್ಡದಲ್ಲ ಅದು, ತೆಕ್ಕೊಡೋದು ತೆಕ್ಕೊಡ್ತಾಳೆ, ಸುಮ್ಮನೆ ಇರು.
ಹಾ ಸುಮ್ಮನಿರು, ನಾನು ಅವಾಗಲೇ ಹೇಳಿಲ್ಲ ನಿಂಗೇನಾದ್ರೂ ಬೇಕು ಅಂದ್ರೆ ನಮ್ಮ ಮನೆ ತಗ ಬಾ ಅಂತ. ಸುಮ್ಮನೆ ತೆಕ್ಕೊಡ್ತೀನಿ. ಇನ್ನೇನೋ ಅಲ್ಲೋಪ ನನ್ನ ಮಕ್ಳುಗಳಂತ ಮದುವೆ ಆದ್ರೆ ಹೆಣ್ಣು ಮಕ್ಳು ಪಾಡಿ ಇಂತಿದೆ, ಸುಮ್ಮನಿರು. ಅದು ಹಾಗಲ್ಲ, ನನಗೆ ಒಂಥರ ಬೇಜಾರ ಆಗತ್ತೆ, ಅದಕ್ಕೆ ನಾನು ನಿಮ್ಗೆ ಹೇಳ್ದೆ. ಅಯ್ಯೋ ನೋಡ ತಾಯಿ, ನಾನು ನಿಮ್ಮ ಅಜ್ಜಿ ಇದ್ದಂಗ ಅಜ್ಜಿನೇ ಅಂತ ಅನ್ಕೋಬಿಡು, ಏನಾಗ್ಬಿಡುತ್ತೆ? ಏನಾಗಕ್ಕಿಲ್ಲ, ಸುಮ್ಮನೆ ತೆಕ್ಕೊಡ್ತೀನಿ. ಇವೆಲ್ಲ ಸೇರ್ಸಿದ್ರೆ ನನ್ನ ಪ್ರಕಾರ ಏನ್ ಪಪ್ಪಣ, ಒಂದು ಒಂದ ಆರು ಕೆಜಿ ಏಳು ಕೆಜಿ ಬರ್ತದೇನು ಎಲ್ಲ?
ಹ್ಞೂ ಕಣ್ತಾಯಿ, ಹಾಂ ಎಲ್ಲನೂ ಇವತ್ತು ಕಿತ್ತಿರೋದೆ. ಒಂದು ಆರು ಏಳು ಕೆ ಜಿ ಬರ್ತದೆ ಎಲ್ಲ ಸೇರಿಸಿದ್ರೆ.
ಹ್ಮ್ ಆರು ಏಳು ಕೆಜಿ ಬಂದೇನೆ? ಏ ಒಂದು ಆರು ಕೆಜಿ ಬರ್ಬೋದೇನಪ್ಪ.
ಅಯ್ಯೋ ಇಲ್ಲ ಕಣವ, ಹಾಂ ಏಳು ಕೆ ಜಿನೇ ಬತ್ತ. ನಾನು ತೂಕ ಹಾಕೊಂಡು ಬಂದೀನಿ. ತಗೊಳಂಗಿದ್ರೆ ಒಟ್ಟಿಗೆ ಲಕ್ಷ್ಮಕ್ಕ ತಗೊಳ್ಳಿ ಹೇಳಿ. ಈಗ ಇಬ್ರು ಮಾ ಅವಳಿಗೂ ಬೇಕು ಅಂತ ಹೇಳ್ತಿದ್ರಲ್ಲ, ಹಂಚ್ಕೊಡಿ, ತಗೊಂಡು ಹೇಳಿ. ನೋಡವಾ, ಇದೇ ಬ್ಯಾಗ್ ಹಾಕ್ಕೊಡ್ತೀನಿ, ನೀ ಮನೆ ಮನೆ ಗಂಟೆ ಎತ್ಕೊಂಡು ಹೋಗ್ಬೇಕಲ್ಲ ನೋಡು ಮತ್ತೆ. ಹಾಂ ಇದರಲ್ಲೇ ತೊಗೊಂಬಿಡು ಆರಾಮ್ಸೆ. ಎಲ್ಲ ಸೇರಿಸಿ ಒಂದು ಒಂದು ಏಳ್ನೂರು ಆಗುತ್ತೆ ನೋಡು ಮತ್ತೆ.
ಏಳ್ನೂರು? ಹಬ್ಬ ತರಕಾರಿಗೆ ಏನಪ್ಪ, ನಾವು ಚಿನ್ನ ಕೇಳಿದ್ವಾ ತರಕಾರಿ ಕೇಳಿದ್ವಾ?
ಹೌದೌದು. ಆ ಏನಪ್ಪ ಪಾಪಣ್ಣ, ನನಗೆ ಯಾಮರ್ಸಿ ಏನು? ಹಾ ನಮ್ಮ ತೋಟದಲ್ಲಿ ಏನ್ ಈರುಳ್ಳಿ ಟೊಮೆಟೊಗೆ ಏನ್ ಬೆಳೆಯಲ್ವೇನೋ? ನಾನು ಇನ್ನೊಬ್ರಿಗೆ ಮಾ ಮಾರ್ಕೆಟ್ಗೆ ಕೊಡಲ್ವಾ? ನೀನೇನ್ ಹೇಳ್ತಿದ್ಯಾ ನೀನು? ಸರಿಯಾಗಿ ಅಮರಿಸ್ತಿದ್ಯಲ್ಲ ನೀನು. ಏಳ್ನೂರು ರೂಪಾಯಿ? ಹಾ, ಅದು ಏಳು ಕೆಜಿಗೆ, ಒಂದ್ ಕೆಜಿಗೆ ನೂರು ರೂಪಾಯಿ ಬೀಳ್ತೇನೋ?
ನೋಡವ ಲಕ್ಷ್ಮವ್ವ, ಹಾಂ ತಗೊಳಂಗಿದ್ರೆ ತಗ, ಇಲ್ಲ ಅಂದ್ರೆ ನಾನು ಮುಂದಿನ ದಾರಿ ಹೊಡಿತೀನಿ ನೋಡ್ಬಂತ.
ಓಹೋ, ಹಳ್ಳಿ ಗಂಟೆ ಬಂದ ನೀನು? ನಾ ಹಳ್ಳಿ ಜನಕ್ಕೆ ಮೋಸ ಮಾಡ್ತೀಯ ನೀನ್ ಪಾಪಣ್ಣ ನೀನು? ಅಲ್ಲ, ಹೋಗ್ಲಿ ಪಪ್ಪ ಹೋಗ್ಲಿ ಪಪ್ಪ ಅಂತ ಮಾತಾಡ್ಕೊಂಡು ಹೆಚ್ಚು ಕಮ್ಮಿ ಏನೋ ಒಂದ್ ಮಾಡ್ಕೊಂಡು ನಿಂಗೂ ಲಾಸ್ ಆಗೋದ್ ಬೇಡ, ನಮಗೂ ಲಾಸ್ ಆಗೋದ್ ಬೇಡ. ಅದ್ ಯಾರೋ ರೇಟ್ ಹೆಚ್ಚಿಸಿದ್ರೆ ನೀನು ಇಲ್ಲಿ ಹಳ್ಳಿಲಿ ಹಳ್ಳಿ ಮಂದಿಗೆ ಹೆಚ್ಚಿಸ್ತಾ ಇದೆಯಲ್ಲ ನೀನು, ಸರಿಯಾ ನೀನು? ಹಾ, ಏನಾದ್ರೂ ಒಂದು ಹೆಚ್ಚು ಕಮ್ಮಿ ಮಾಡ್ತೀಯ ನೀನು? ಹಾ, ಸರಿ ಆಯ್ತು ಬಿಡು. ಇವತ್ತಿನ ದಿನ ಏ ಒಂದೇ ದಿನಕ್ಕೆ ಹೇರ್ಸ್ಬಿಟ್ರೆ, ಹಾ ಹಂಗನ್ಬಿಟ್ಟು ಒಂದೇ ಸಲ ಇಳಿಸ್ಬಿಡ್ತಾರೆ. ಅದೇ ರೇಟ್ ಕೊಟ್ಟಿಯ ನೀನು? ಕೊಡ್ಕಿಲ್ಲ ತಾನೇ?
ಹೌದು ಕಣಮಿ, ನೀನು ಹೇಳ್ತಿರ್ತ ರೇಟು. ಆ ಏನ್ ಪಾಪಣೆ ನೀನು ನಮ್ಮಂತವ್ರಿಗೆ ಯಾಮರ್ಸ ಬಿದ್ದಿದ್ಯಲ್ಲ ನೀನು, ಸರಿಯಾ? ಏಳ್ನೂರು ರೂಪಾಯಿ ಕೇಳ್ತಿದ್ಯಲ್ಲ ನೀನು.
ಹ್ಞೂ ಕಣವ, ಏಳ್ನೂರು ರೂಪಾಯಿ ಬೀಳ್ತೈತೆ. ನಾನ್ಯಾಕೆ ನಿಮಗೆ ಮೋಸ ಮಾಡಲಿ ಹೇಳು ಮತ್ತೆ? ಇದೇ ಪಟ್ಟಣದಾಗ ಹೋಗಿ ಕೇಳಿದ್ರೆ ಎಷ್ಟು ರೇಟ್ ಐತೈತೆ ಗೊತ್ತಾ? ಇದೇ ಒಂಬೈನೂರು ರೂಪಾಯಿ ಐತೈತೆ.
ಚೆನ್ನಾಗಿ ಮುಡಿಸ್ತಿದ್ಯಾ ದಾಸವಾಳ ನೀನು. ಆ ನೀ ಸರಿ ಆಗಿದೆ ಕಣ ಪಾಪಣ್ಣ. ಆ ತಗೊಂಡು ಹೋಗು ಹಂಗಾದ್ರೆ ಒಂಟ. ನಮ್ ಬೇಡಕ್ಕೆ ಬೇಡ, ನೀನು ಬೇಡ, ನೀನ್ ತರಕಾರಿ ಬೇಡ. ಅದೇಂಗಿ ಹಳ್ಳಿಲಿ ಮಾರ್ತೀಯ, ನಾನು ನೋಡ್ತೀನಿ ಹೋಗು.
ಅಯ್ಯ, ನನ್ನ ಹೆಂಡತಿ ಹೇಳೋದು ಒಂದು ಐವತ್ತು ರೂಪಾಯಿ ಐವತ್ತು ರೂಪಾಯಿ ನಂಗೆ ಮಾರಿ ಅದೇ ಜಾಸ್ತಿ ರೇಟ್ ಆಯಿತು. ಹಾಂ, ಹಳ್ಳೀಲಿ ತಗೊಳ್ಳಲ್ಲ. ನಾನು ನೋಡಿದ್ರೆ ನೂರು ನೂರು ರೂಪಾಯಿ ನನಗೆ ಹಾಕ್ಬಿಟ್ಟಿದ್ದೀನಿ. ಹೆಂಗೋ ಒಣಕು ಡಬ್ಬಲ್ ಐತೈತೆ ಚೆನ್ನಾಗಿ ಅಂದ್ಕೊಂಡು ಬಂದ್ಬಿಟ್ಟೆ. ನೋಡಿದ್ರೆ ಈ ಲಕ್ಷ್ಮಕ್ಕನ ಕೈಲೇ ತಗ್ಲಕ್ಕಬೇಕಾ ನಾನು? ಇವಳು ಬಾಯಿಗೆ ಆಮೇಲೆ ಏನಾರು ಗೊತ್ತಾಯಿತು ಅಂದರೆ ಊರು ಕೇರಿ ಒಂದು ಮಾಡಿಬಿಡ್ತಾಳೆ ಅಷ್ಟೇ. ಆಮೇಲೆ ತಗೊಳ್ಳೋರು ತಗೊಳ್ಳಲ್ಲ ಅನ್ಸುತ್ತೆ. ಲಕ್ಷ್ಮವ್ವ, ಏ ಇದೆಂತ ಮಾತಾಡ್ತೀಯವ್ವ? ನೀನು ಹಿಂಗೆ ಮಾಡೋದು ಸರಿನಾ?
ಹಾಂಗಾದ್ರೆ ನೀನ್ ಮಾಡ್ತಿರೋದು ಸರಿನಾ? ಪಟ್ನದ ರೇಟೇನೆ ಹಳ್ಳಿಯವ್ರಿಗೆ ನೀಡ್ತಾ ಇದೆಯಲ್ಲ, ಅದು ಸರಿನಾ ನೀನು? ಇಲ್ಲೇ ಕಿತ್ತು ಇಲ್ಲೇ ಹಳ್ಳಿ ಜನಕ್ಕೆ ತಾನೇ ಮಾರ್ತಿರೋದು ನೀನು. ಇಲ್ಲಿಂದ ನೀನು ಟೆಂಪೋದಲ್ಲಿ ಹಾಕಿ ಅದ್ಯಾರು ದಳ್ಳಾಳಿಗೆ ಕೊಟ್ಟು ದುಡ್ಡೆಲ್ಲ ಮಾಡಿ ಏನ್ ಖರ್ಚು ಮಾಡಿದೀಯೇನು? ಇಲ್ಲ ತಾನೆ? ಹಾ, ನೀನು ಒಂದ್ಕು ಡಬಲ್ ಹೇಳಕ್ ಹೋಗ್ಬೇಡ ನೀನು. ಹಾ, ನಾನು ಗದ್ದೆ ಹಾಕಿ ಬಿದ್ನೆ ಎಲ್ಲ ಮಾಡಿ ಹಾ ಹ್ಮ್ ಚೆನ್ನಾಗಿ ವ್ಯಾಪಾರ ಮಾಡೋಳೆ. ನನ್ನ ಹತ್ರನೇ ಸುಳ್ಳು ಪಳ್ಳು ಹೇಳಕ್ ಹೋಗ್ಬೇಡ ನೀನು. ಯಾ ಎಷ್ಟೆಷ್ಟು ಬೆಲೆ ಹೆಂಗೆ ಹೆಂಗೆ ಅಂತ ನನಗೂ ಗೊತ್ತಾಯ್ತೈತೆ. ಸುಮ್ಮನೆ ಬಾಯ್ ಮುಚ್ಕೊಂಡು ಕೊಡೋದ್ ಕಲ್ತ್ಕೊ, ಇಲ್ಲ ಅಂದ್ರೆ ಹೋಗು. ಆಮೇಲೆ ನೀನೇ ಆಮೇಲೆ ಸಿಟಿಗೆ ಹೋಗಿ ಹಾ ಒಂದ್ಕು ಡಬಲು ಹಾ ಅಲ್ಲಿ ಹಾಕ್ತಾರೆ ತಲೆ ಮೇಲೆ. ಆಮೇಲೆ ಏನಿಲ್ಲ, ಅರ್ಧ ರೇಟಿಗೆ ತಕೊಂತಾರೆ ಅಲ್ಲಿರೋರು. ಆ ಅವ್ರು ಬೇಕಾದಂಗೆ ಯೂಸ್ ಮಾಡ್ಕೋತಾರೆ. ನೋಡು ಏನ್ ಮಾಡ್ತೀಯ ಅಂತ.
ಯಾ ಏನು ಮಾಡೋಕ್ಕೈತೈತೆ, ನಾನು ನಿನ್ನ ಹತ್ರ ಗಿಂಜಡಕ್ಕಾಗಕ್ಕಿಲ್ಲ. ಹೋಗ್ಲಿ ಬಿಡು. ಒಂದು ಆರುನೂರೈವತ್ತು
ನೋಡಮಿ, ಆರ್ನೂರ ಐವತ್ತಂತೆ ಇವಾಗ. ಆ ನೋಡ್ದ ಇವನ.
ಆರ್ನೂರ ಐವತ್ತು ಇಲ್ಲ, ಆರು ಇಲ್ಲ. ಸುಮ್ಮನೆ ಬಾಯ್ ಮುಚ್ಕೊಂಡು ನೋಡಮ್ಮ. ನಿನ್ಗೂ ಮೋಸ ಆಗದ್ ಬೇಡ, ನಮಗೂ ಮೋಸ ಆಗದ್ ಬೇಡ. ಒಂದು ಮುನ್ನೂರ ಐವತ್ತು ಕೊಡ್ತೀನಿ ಈಗಿನ ರೇಟಿಗೆನೆ. ಇನ್ನೇನ್ ಮಾಡ್ಕದ್ದು? ಹಾ, ಸುಮ್ಮನೆ ಬಾಯ್ ಮುಚ್ಕೊಂಡು ಎಲ್ಲ ಕೊಟ್ಬಿಟ್ಟು ಹೋಯ್ತಾರ.
ಏನವ ಮುನ್ನೂರೈವತ್ತಾ? ಏ ನನಗೇನು ಗಿಟ್ಟಕ್ಕಿಲ್ಲ ಕಣವ.
ಇಟ್ಟತ್ತೆ ಅಂತ ಮುನ್ನೂರ ಐವತ್ತು ಹೇಳಿದ್ದು, ಇಲ್ಲ ಅಂದಿದ್ರೆ ಮುನ್ನೂರು ರೂಪಾಯಿನೇ ಕೊಡ್ತಿದ್ದೆ. ಐವತ್ತು ಎಕ್ಸ್ಟ್ರಾ ಕೊಡ್ತಿಲ್ಲೇನೋ? ಸುಮ್ಮನೆ ಕೊಟ್ಬಿಟ್ಟು ಹೋಗು.
ಅಯ್ಯೋ, ಈ ಲಕ್ಷ್ಮಮ್ಮನ ಕೈ ಸಿಕ್ಕಿ ನಾನು ವಿಲವಿಲ ಅಂತ ಒದ್ದಾಡ್ತಾ ಇದ್ದೀನಿ. ಏನಿಲ್ಲ ಆಮೇಲೆ ಇವಳು
ಹೆಂಗೆ ಹೇಳಪ್ಪ? ಹಾ, ಕೊಡ್ತೀಯಾ ಇಲ್ವಾ?
ಕೊಡ್ಲೇಬೇಕಲ್ಲ ಲಕ್ಷ್ಮಮ್ಮ, ನೀನು ಕೊಡ್ಲೇಬೇಕಲ್ಲ. ಸರಿ ಸರಿ ತಗ.
ಹಾ ಸರಿ ಸರಿ ಆತು. ಆ, ಇನ್ನೇನ್ ಮಾಡಕದ್ದ? ತರಕಾರಿ ಬುಟ್ಟಿ ನಾನು ಹಿಡ್ಕೊಂತೀನಿ, ಇವ್ರು ಇವ್ರಿಗೆ ಇನ್ನಿಬ್ರಿಗೆ ಕೊಟ್ಟುಬಿಟ್ಟು ನನ್ನ ಮನೆಗೆ ತಗೊಂಡೋಗಿರ್ತೀನಿ. ಮನೆ ಹತ್ರ ಬಂದು ದುಡ್ಡು ಇಸ್ಕೊ, ಸರಿಯಾ? ನಾನು ನನ್ನ ಮೊಮ್ಮಗನ ಈ ಸ್ಕೂಲ್ ಬಿಡಕ್ ಹೋಗಿದ್ದೆ, ಹಾ ಅಷ್ಟೊಂದು ದುಡ್ಡು ತಂದಿಲ್ಲ. ಹಾ ಹೋಗು, ಬರೀ ನನ್ನ ಹತ್ರ ಇರೋದು ನೂರು ರೂಪಾಯಿ. ಆ, ಮನೆ ತಗ ಬರೋ ತಗೋ, ಮುನ್ನೂರೈವತ್ತು ರೂಪಾಯಿ ಕೊಡ್ತೀನಿ, ಸರಿನಾ?
ಹಾಂ ಸರಿ ಸರಿ ಬಿಡಕ್ಕ. ಥು, ಈ ರೋಡ್ಗೆ ಯಾಕಾದ್ರೂ ಬಂದೋ ಏನು ಕತೇನೋ. ಈ ಲಕ್ಷ್ಮಮ್ಮ ಅಂತೂ ಸಿಗ್ಲೇಬಾರ್ದಿತ್ತಪ್ಪ ನನಗೆ. ಹಾಂ ಏನೋ ಒನ್ಕೊ ಡಬಲ್ ಮಾಡಿಬಿಟ್ಟು ರಾತ್ರಿ ನೈಂಟಿಗೆ ನೈಂಟಿಗೆಲ್ಲ ಫುಲ್ ಬಾಟ್ಲಿ ತಗೊಳಮ್ಮ ಅಂತ ಆಸೆ ಪಟ್ಟು ಬಂದೆ, ಆಸೆ ಎಲ್ಲ ನಿರಾಸೆ ಆಗೋಯ್ತತ್ತ.
ನೋಡ್ದ ಇವನ ಯಾ ಪಾಟಿ ಸುಳ್ಳು ಹೇಳ್ಬಿಟ್ಟ ಅಂತ. ಹಾ ಸರಿ ಆಗವನೆ ಸರಿ ಆಗವನೆ ಇವನು, ಬಿಟ್ರೆ ಏನಿಲ್ಲ ಇವನು, ಎಲ್ಲರಿಗೂ ನಾಮನೆ ಬಳಿಯೋದು.
ಹ್ಮ್ ಬಿಟ್ರೆ ನಾಮ ಬಳಸ್ಕೋರ ಇದ್ರೆ ಸರಿಯಾಗಿ ನಾಮ ಬಡಿತಾನೆ. ಹಾ ನಮ್ಗೇನ ಟೊಪ್ಪಿ ಹಾಕಾಗ ನೋಡ್ದಾನ ಇವನು.
ಅಯ್ಯೋ ಓಲಿ ಬುಡ್ಡೆ, ಇನ್ನೇನ್ ಮಾಡಕದ್ದು? ಹಾ ಆ ಹೆಣ್ಣಿಗೆ ಸ್ವಲ್ಪ ಕೊಟ್ಬಿಟ್ಟು ಹೋಗತ್ತೆ.
ಆ ಬಿಟ್ಬಿಟ್ರೆ ಇವತ್ತು ನಮಗ್ ಮೋಸ ಮಾಡ್ದಂಗೆ ಬೇರೆಯವ್ರಿಗೂ ಮೋಸ ಮಾಡ್ಬಿಟ್ಟು ಯಾಮಾರ್ಸ್ಬಿಟ್ಟು ದುಡ್ಡು ಇಸ್ಕೊತಾನೆ. ಆಮೇಲೆ ಅದೇ ರೇಟು ಎಲ್ರಿಗೂ ಕೊಡ್ಕೊಂಡ್ ಕೊಡ್ಕೊಂಡು ಹೋಯ್ತಾನೆ. ಸುಮ್ನಿರು. ಹಾ ನಾವೇನು ಅವ್ರ ಹತ್ರ ಆ ದಗಲ್ಬಜಿ ಏನ್ ಮಾಡ್ತಿದ್ದ? ಹಾ ಒಂದ್ ರೇಟಿಗೆ ನಿಯತ್ ರೇಟಿಗೆ ಬಂದ್ರೆ ಸರಿ. ಹಾ ಇವನು ಒಂದ್ಕು ಡಬಲ್ ಮಾಡ್ಕೊಂಡು ಮೋಸ ಮಾಡ್ತಾನಲ್ಲ, ಸರಿಯಾ?
ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಕೇ ಬೇಕು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.